ಶುರು ಹಚ್ಕೊಂಬಿಡು.
ಹಾ ಬಾ ಎತ್ತು.
ಅಯ್ಯೇ,
ಯಾವನ ನನ್ನ ಚೆನ್ನಿನ ತಕ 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 ಅಂತ ಕುಣಿಸ್ತಾ ಇದೆಯಲ್ಲ,
ನಾನು ಚೆಲುವ ಚೆಲುವ ಅಂತ
ಕತ್ತೆ ಇದ್ದಂಗ ಅವನು ಒಂದೇ ಕೈ ತಳ್ಬು.
ಚೆಲುವ ಅಂತ? ಯಾವ ಊರ್ ಚೆಲುವ ಅಲ್ಲ ನೀನು?
ಗೊತ್ತಾಗ್ಲಿಲ್ವಾ ಛತ್ರಿ ಅಣ್ಣ? ನಾನು ಚೆಲುವ.
ಚೆಲುವ
ಹೌದು ಮಾವ, ಅವನು ನನ್ ಚೆಲುವ.
ನನ್ ಚೆಲುವ ಅಂತ ನನ್ ಚೆಲುವ. ಬಾಯಿ ಮುಚ್ಚು ಮುಂಡ. ನನ್ ಜೊತೆ ಇರಿಸ್ಬಿಟ್ಬಿಟ್ಟು ಸಿಕ್ ಸಿಕ್ತವ್ರ ಜೊತೆ ಹೋಗು.
ಅಲ್ಲ, ನಿನಗೆ ಕೈ ಊರಕ್ ಬರಲ್ವಲ್ಲ, ಅವನಿಗೆ ಎರಡು ಬರ್ತವೆ ಅದಕ್ಕೆ.
ಅವ್ನಿಗೆ ಎರಡು ಬಂದವ. ಸರಿ
ನಾ ಗುರ್ತಿಸಿಗಿರೋ ಛತ್ರಿ ಅಣ್ಣ, ನಾನು ಚೆಲುವ ಚೆಲುವ.
ಲೇ, ನೀನ್ ನೋಡಿದ್ರೆ ಚೆಲುವ ಕಂಡಂಗ್ ಕಾಣಂಗ್ ಕಾಣ್ತಾ ಇಲ್ವಲ್ಲ? ಇಲ್ಲ ನಂಜುಂಡಪ್ಪ ಮಗ ಕಂಡಂಗ್ ಕಾಣ್ತೀಯ? ಯಾವ ಸೀಮೆ ಅಣ್ಣನೋ ನೀನು? ನಾನು ಯಾವ ಸೀಮೆ ಅಣ್ಣ ಅಲ್ಲ ನಿನ್ಗ? ಮರ್ಯಾದಿಲೆ ಜಾಗ ಖಾಲಿ ಮಾಡು.
ಛತ್ರಿ, ಚೆನ್ನಿನ ನಾನು ಮದುವೆ ಆಗ್ತಾ ಇದ್ದೀನಿ, ಅದಕ್ಕೆ.
ಲೇ, ನನ್ನ ಹೆಂಡ್ತಿ ಆಗೋಳ ನಂಡವನ ನೀ ಮದ್ವೆ ಆಯ್ತಾ ಇದೀಯಾ? ಇದು ಯಾವತ್ತಿದ್ರು ನನ್ ಫಿಗರ. ಲೇ ಬಪ್ಪರ್ಲೆ ಮಗನ, ನೀನು ಈ ರೂಟಲ್ಲಿ ಬರ್ತಾ ಇದೀಯಾ? ತಕೋ ಮಗನ, ಮಾಡ್ತೀನಿ ನಿನಗ.
ಅಯ್ಯೋ ಬೇಡ ಛತ್ರಿ ಅಣ್ಣ, ನೀನ್ ಸವಾಸನೆ ಬೇಡ.
ಏ ಇಲ್ಲ ಇಲ್ಲ ಮುದವಿ ಮಾವ, ಏನ್ ಚೆಲುವಂಗೆ ಯಾರು ಹಿಂದೆ ಮುಂದೆ ಇಲ್ಲ ಅಂತ ತಿಳ್ಕೊಂಡಿದ್ಯಾ?
ಹಾ,
ಚೆಲುವನ್ಗೆ ನೀನ್ ಹಂಗೆಲ್ಲ ಹೊಡಿಬೇಡ, ಅವನು ಹೊಡಿತಾ ಇದ್ರೆ ಆ ನಂಗೆ ಎಲ್ಲೋ ಒಂಥರ ನೋವೈತೈತೆ.
ಎಲ್ಲೊಂದ ಎಲ್ಲೊಂದ ನಿನ್ಗ ಎಲ್ಲೊಂದದು ಎಲ್ಲೊಂದದು ಹೇಳು.
ಬೇಡ ಬೇಡ ಬೇಡ, ಲೇ ಕೈ ಮುರ್ಕ ಅವನಿಗೆ ಹೊಡೆಯೋ ಹೋದಗೆ
ನೊಂದದಂತ ನೊಂದದ. ಲೇ ಮಗನ, ನನ್ ದಾ ನನ್ನ ಡಾರ್ಲಿಂಗ್ ತಂಟಾಗ ಬಂದ್ರೆ ಮಗನ ನಿನಗೆ ಕೈ ಕಾಲು ಮುರಿದಾಕ್ಬಿಡ್ತೀನಿ. ಮೊದಲು ಜಾಗ ಖಾಲಿ ಮಾಡು.
ಓಲಾ ಮತ್ತೊಡಿತಾನೆ.
ಲೇ, ನನ್ನ ಕಡೀತೀಯಾ, ನನ್ನ ಹೊಡಿತೀಯಾ ಮಗನೇ? ನೋಡ್ತಾ ಇರು, ನಿಮ್ಮ ಮಾಮ ಮಗಳು ಚೆನ್ನಿನ ಮದುವೆ ಆಗಿ ಎತ್ತಾಕ ಹೋಗ್ಲಿಲ್ಲ ಅಂದ್ರೆ ನನ್ನ ಹೆಸರು ಚೆಲುವನೇ ಅಲ್ಲ.
ಹಾ ಹಾ ಅಲ್ಲಿ ಹೊಡ್ಕ ಅಲ್ಲಿ ಹೊಡ್ಕೋಬೇಡಕಲ್ಲ, ಅಲ್ಲಿ ಹೋಗೋದ್ ಬೇರೆ ಎಲ್ಲಾದ್ರೂ
ಲೇ
ಏ ಅಲ್ಲಿಗೇನೋ ಆಗಲ್ಲ, ತೊಡಗ ಆಯ್ತದೆ.
ಬಿದ್ದದು. ಹೋಗು.
ಹಾ ಬರ್ತೀನಿ, ಬಾಯ್ ಬಾಯ್.
ಲೇ ಮಗನ, ಮೊದಲು ಜಾಗ ಖಾಲಿ ಮಾಡಿ.
ನೋಡ್ದ ಮಾವ, ಗಂಡ್ಸು ಅಂದ್ರೆ ಅವನು ಕಮ್ಮವ ಹೆಂಗ್ ಮಾತಾಡ್ಬಿಟ್ಟ.
ಏ ಹಂಗಾರೆ ನಾನು ಗಂಡ್ಸಲ್ವಾ?
ಅಂದ್ರೆ ಆಕ್ಸಿಡೆಂಟಲ್ಲಿ ಎಲ್ಲ ಅದು ಡ್ಯಾಮೇಜ್ ಆಗ್ಬಿಟ್ಟದು
ಓ ಮುಡತದೆ, ಡ್ಯಾಮೇಜ್ ಆಗಿರೋದು ಇದಷ್ಟೇ, ಮೋಟ್ರ್ ಚೆನ್ನಾಗದ.
ಅಷ್ಟೇಯಾ?
ಹಂಗೂ ನಿನಗೆ ಟ್ರೈನಿಂಗ್ ಬೇಕು ಅಂದ್ರೆ ಬಾ ಕೊಡ್ತೀನಿ.
ಬೇ ಬೇಡ ಮಾವ, ನೀನ್ ಮೋಟ್ರ ನೀನೇ ನೋಡ್ಕೊ ಕೂತ್ಕ, ನಂಗೆ ಬೇಡ.
ಹಾಂ ಹಾಂ ಲೇ, ನೀನು ಬೀದಿ ಬೀದಿ ಕೊತ್ನಳ್ಳಿಲಿ ಹಿಂಗೆ ಸುತ್ತಾ ಇದ್ರೆ ನಮ್ಮ ಕಾಡು ಕೊತ್ನಳ್ಳಿ ಜನ ನನ್ನ ಉಗಿತಾರೆ.
ಹಾ ಹ್ಮ್
ನಿನಗೇನು ಮಾನ ಮರ್ಯಾದೆ ಇಲ್ವಾ?
ಮಾವ, ನೀ ನನ್ನನ್ನ ಸರಿಯಾಗಿ ನೋಡ್ಕೊಂಡಿದ್ರೆ ನಾನ್ ಯಾಕೆ ಅವರಿಂದ ಇವರಿಂದ ಎಲ್ಲ ಸುತ್ತಾ ಇದ್ದೆ ಹೇಳು?
ಲೇ, ಇನ್ನು ಮೇಲೆ ನಿನಗೆ ಕೈನೂ ಎತ್ತಲ್ಲ, ಬಾಯ್ಲೂ ಬೊಯ್ಯೋದಿಲ್ಲ.
ಹಾ ಹಾ ಹಾ
ಒಳ್ಳೆ ಮೈಸೂರು ಮಹಾರಾಣಿ ನೋಡ್ಕೊಂಡಂಗೆ ನೋಡ್ಕೊತೀನಿ.
ಏನ್ ಬೇಕಾಗಿಲ್ಲ.
ಯಾಕೋ ನೀನು ಮಿತ್ ಮೀರ್ತಾ ಇದೀಯ?
ಹಾ
ನಡಿ ಮನೆಗ, ನಿನಗ ಮನೇಲಿ ಮಾಡ್ತೀನಿ.
ಹಾ ಹಾ ನೀನ್ ಅವಾಗಿಂದಾನು ಅದನ್ನೇ ಅಂತ ಇದೀಯ. ಅಲ್ಲೇನ್ ಮಾಡ್ತೀಯ ಇಲ್ಲೇ ಮಾಡು.
ಏ ಮುಡತದೆ ಜನ ಎಲ್ಲ ನೋಡ್ತಾವ್ರ.
ಆ ಅವ್ರಿಗೂ ಗೊತ್ತಾಗ್ಲಿ ನೀನೇನೋ ಮೋ ಮೋಟ್ರು ಮೋಟ್ರು ಅಂದ್ರಲ್ಲ, ನಿನ್ ಮೋಟ್ರ್ ಹೆಂಗದೆ ಅಂತ ಅವರು ನೋಡ್ಲಿ. ಇಲ್ಲೇ ಮಾಡು.
ಮುಡತದೆ ರೂಮಲ್ಲಿ ಮಾಡ್ಬೇಕು ನಾವೆಲ್ಲನೂ.
ಆ ಬೇಕಾಗಿಲ್ಲ ಬೇಕಾಗಿಲ್ಲ ನಂಗೆ, ಇಲ್ಲೇ ಮಾಡು. ನೋಡು ಅವರು ಕಾಯ್ತಾವ್ರೆ ನೋಡಕ್ಕೆ, ಇಲ್ಲೇ ಮಾಡು.
ಏ ಟೈಮ್ ಆಯ್ತಾ ಅದ,
ಎಲ್ಲಿ ವಾಚೆ ಕಟ್ಟಿಲ್ಲ, ಟೈಮ್ ಹೆಂಗದದು?
ನನ್ನ ಮೊಬೈಲಲ್ಲಿ ಗೊತ್ತಾಯ್ತಿಲ್ಲ, ಮೂರು ಗಂಟೆ ಆಯ್ತಾ ಅದ.
ಹ್ಮ್
ಬ್ಯಾಂಡೇಜ್ ಬಿಚ್ಬಿಟ್ಟು ಆಮೇಲೆ ರೆಡಿ ಮಾಡ್ಕೊತೀನಿ, ಆಮೇಲೆ ಮಾಡ್ತೀನಿ ನಡಿ ಮನೇಲಿ.
ನಿನ್ನ ಕೈ ನಿನ್ನ ಕೈಯೇ ಊರಕ್ಕಾಗಲ್ಲ, ಹೆಂಗ್ ಮಾಡಿ?
ಒಂದ್ ಕೈಲೇ ಮಾಡ್ತೀನಿ ನಡಿ. ಸಾಂಗು.
ಒಂದು ನ್ಯಾಯಾಲಯ.